ವಿದ್ಯಾವಂತ ಮಂತ್ರಿಗಳಿಗೆ ಪ್ರಜ್ಞೆ ಇಲ್ಲ, ಈಗ ಜ್ಞಾನೋದಯವಾಗಿದೆ. ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ವ್ಯಂಗ್ಯ. ಹತ್ತು ವರ್ಷಗಳ ಅಧಿಕಾರದಲ್ಲಿ ನಾನು ಯಾವತ್ತೂ ಸಹ ನನ್ನ ಮನೆಯಿಂದ ಅಥವಾ ನಾನು ಸ್ವತಃ ಅಭಿವೃದ್ಧಿಗೆ ಹಣ ಹಾಕಿ ದುಡ್ಡು ಮಾಡಿದ್ದೀನಿ ಎಂಬತಕ್ಕಂಥ ರೀತಿಯಲ್ಲಿ ನಾನು ಮಾತಾಡಿಲ್ಲ ಅಥವಾ ಪತ್ರಿಕೆಯ ಹೇಳಿಕೆಯಲ್ಲೂ ಸಹ ನಾನು ಕೊಟ್ಟಿಲ್ಲ. ಆದರೆ ಸಚಿವರು ನಾನು, ನಮ್ಮ ತಾತ ಮತ್ತು ನಮ್ಮಪ್ಪ ಅಭಿವೃದ್ಧಿ ಮಾಡಿದ್ದೇವೆ ಎಂದು ಹೇಳಿಕೊಳ್ಳುತ್ತಾ ಬರ್ತಿದ್ದಾರೆ. ಆದರೆ ಈಗ ಜ್ಞಾನೋದಯವಾಗಿದೆ, ಅದಕ್ಕೆ ಜನರ ತೆರಿಗೆ ಹಣದಿಂದ ಅಭಿವೃದ್ಧಿಯಾಗುತ್ತಿದೆ ಎಂದು ಹೇಳುತ್ತಿದ್ದಾರೆಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ವಿರುದ್ಧ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅವರು ವ್ಯಂಗ್ಯವಾಡಿದರು. ಚಿಂತಾಮಣಿ ನಗರದ ಸೊನಶೆಟ್ಟಹಳ್ಳಿ ವಾರ್ಡ್ನಲ್ಲಿರ್ತಕ್ಕಂಥ ಶಿಕ್ಷಕ ಜಿ ನಾರಾಯಣಸ್ವಾಮಿ ಅವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಅವರ ಮನೆಗೆ ಭೇಟಿ ನೀಡಿದಿರ್ತಕ್ಕಂಥ ಮಾಜಿ ಶಾಸಕರು ಜೆಡಿಎಸ್ನಲ್ಲಿ ಸಕ್ರಿಯವಾಗಿ ತಾವು ಇನ್ನು ಮುಂದೆ ಪಾಲ್ಗೊಂಡು ಕೆಲಸ ನಿರ್ವಹಿಸಬೇಕು ಎಂದು ಹೇಳುವುದರ ಜೊತೆಗೆ ಆತ್ಮೀಯವಾಗಿ ಸನ್ಮಾನಿಸಿದರು. ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಭಕ್ತರಲ್ಲಿ ಅರಸನಕೆರೆ ಕಾರ್ಯಕ್ರಮವೊಂದರಲ್ಲಿ ಅವಿದ್ಯಾವಂತರಾಗಿರ್ತಕ್ಕಂಥ ಜೆ ಕೆ ಕೃಷ್ಣಾರೆಡ್ಡಿ ಅವರು ನನ್ನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸಹಿಸದೆ ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡುತ್ತಾ ಪ್ರಚಾರ ಮಾಡುತ್ತಿದ್ದಾರೆ ಎಂಬ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅವರು, ಅವಿದ್ಯಾವಂತರಾಗಿರ್ತಕ್ಕಂಥವ್ರು ಅಂದರೆ ನಾನು ಅವಿದ್ಯಾವಂತರ ಅವತ್ತ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಅವರು ವಿದ್ಯಾವಂತರಾಗಿರ್ತಕ್ಕಂಥ ಸಚಿವರು, ಮಂತ್ರಿಗಳು ಎಂ ಸಿ ಸುಧಾಕರ್ ಅವರಿಗೆ ಪ್ರಜ್ಞೆ ಇಲ್ಲ. ಯಾಕೆ ಅಂತಂದ್ರೆ ಹತ್ತು ವರ್ಷಗಳ ಅವಧಿಯಲ್ಲಿ ನಾನು ಯಾವುದೇ ವಿಚಾರದಲ್ಲಿ ನಮ್ಮ ಮನೆಯಿಂದ ಅಥವಾ ನನ್ನ ಹಣವನ್ನು ಖರ್ಚು ಮಾಡಿ ಜನರಿಗೆ ಅಭಿವೃದ್ಧಿ ಮಾಡಿದ್ದೀನಿ ಎಂದು ಹೇಳಿಲ್ಲ ಅಥವಾ ಪತ್ರಿಕೆ ಹೇಳಿಕೆಯಲ್ಲೂ ಸಹ ನಾನು ನೀಡಿಲ್ಲ. ಆದರೆ ಸಚಿವರು ನಮ್ಮಪ್ಪ, ನಾನು, ನಮ್ಮ ತಾತ ಅಭಿವೃದ್ಧಿ ಮಾಡಿದ್ದೀವಿ ಅಂತಕ್ಕಂಥ ರೀತಿಯಲ್ಲಿ ಇದುವರೆಗೂ ಹೇಳ್ತಾ ಬಂದಿದ್ದಾರೆ ವಿನಃ ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಹೇಳಿಲ್ಲ. ಒಂದು ವೇಳೆ ಆ ರೀತಿಯಾಗಿರ್ತಕ್ಕಂಥ ನನ್ನ ಹೇಳಿಕೆ ಏನಾದರೂ ಕಂಡು ಬಂದರೆ ನಾನು ರಾಜಕೀಯದಿಂದ ನಿವೃತ್ತಿ ಪಡೆಯುತ್ತೇನೆ ಅಂತಕ್ಕಂಥ ರೀತಿಯಲ್ಲಿ ಸವಾಲೆಸೆದರು. ಹಾಗಾಗಿ ಸಚಿವರಿಗೆ ಈಗ ಬುದ್ಧಿ ಬಂದಂಗಿದೆ. ಹಾಗಾಗಿ ತೆರಿಗೆ ಹಣದಿಂದ ಎಲ್ಲರೂ ಸಹ ಅಭಿವೃದ್ಧಿ ಮಾಡ್ತಾರೆ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅವರ ಬಾಯಿಂದಲೇ ಈ ರೀತಿಯಾಗಿರ್ತಕ್ಕಂಥ ಒಂದು ವರ್ಡ್ಸನ್ನು ಬರ್ತಾ ಇರ್ತಕ್ಕಂಥದ್ದು ಜನರ ತೆರಿಗೆ ಹಣದಿಂದ ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ ಅಂತಕ್ಕಂಥ ರೀತಿಯಲ್ಲಿ ಮಾತನಾಡೋದಕ್ಕೆ ಈಗ ಅವರಿಗೆ ಜ್ಞಾನೋದಯವಾಗಿದೆ ಎಂಬತಕ್ಕಂಥ ರೀತಿಯಲ್ಲಿ ತಿರುಗೇಟು ನೀಡಿದ್ದಾರೆ. ನಂತರ ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ Venkataramanappa, Venkatesh, Manjunath, Devalam Shankar, S L N Rajanna, Mani, Tarun, Venkatesh ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಹಳ ಆತ್ಮೀಯರು ಮತ್ತು ನಮ್ಮ ಪಕ್ಷಕ್ಕೂ ಕೂಡ ಅನೇಕ ವರ್ಷಗಳಿಂದ ಬಹಳ ವೆಲ್ ವಿಷರ್ ಆಗಿದ್ದರು. ಅವರು ನಗರ ಭಾಗದಲ್ಲಿ ಬಿ ಆರ್ ಸಿ ಕಚೇರಿಯಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿದರು.
ಮತ್ತು ಅಲ್ಲಿಂದ ಮುರುಗಮಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಿಲ್ಪಲ್ಘಟ್ಟ ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಒಂದು ಪ್ರಾಮಾಣಿಕವಾದಂಥ ಸೇವೆಯನ್ನು ಸಲ್ಲಿಸಿ ಕಳೆದ ತಿಂಗಳು ನಿವೃತ್ತಿಯಾಗಿದ್ದರು. ಹಾಗಾಗಿ ಅವರ ಮನೆಗೆ ಭೇಟಿ ಮಾ ಭೇಟಿ ನೀಡಿ ಅವರಿಗೆ ಇನ್ನು ಮುಂದೆ ಕೂಡ ಸಕ್ರಿಯವಾಗಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಆ್ಯಕ್ಟಿವ್ ಆಗಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ತಿಳಿಸಿದ್ದೀವಿ. ಹಾಗಾಗಿ ಜಸ್ಟ್ ಸುಮ್ಮನೆ ಕ್ಯಾಶುವಲ್ ಒಂದು ಅವರನ್ನು ಭೇಟಿ ಮಾಡುವಂಥ ವಿಚಾರಕ್ಕೆ ಇಲ್ಲಿ ಬಂದಿದ್ವಿ. ನಾನು ಯಾವತ್ತೂ ಕೂಡ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಲ್ಲ. ಅವರ ಹೇಳಿಕೆಗಳನ್ನು ಇವತ್ತು ಬೆಳಗ್ಗೆ ಕೂಡ ಪತ್ರಿಕೆಗಳಲ್ಲಿ ಗಮನಿಸಿದ್ದೇನೆ. ಬಹುಶಃ ವಿದ್ಯಾವಂತ ಶಾಸಕರು, ವಿದ್ಯಾವಂತ ಮಂತ್ರಿಗಳಿಗೆ ಪ್ರಜ್ಞೆ ಇಲ್ಲ ಅನ್ನುವಂಥದ್ದನ್ನು ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರು ಹೇಳಿರ್ತಕ್ಕಂಥದ್ದು, ಇವರು ಹಿಂದೆ ಶಾಸಕರಿದ್ದಂಥ ಸಂದರ್ಭದಲ್ಲಿ ಇವ್ರ ಮನೆಯಿಂದ ಯಾವುದು ತಂದು ಹಾಕಲಿಲ್ಲ ಅಂತ. ಬಹುಶಃ ಅವರ ಹೇಳಿಕೆಗಳಲ್ಲೇ ಗೊತ್ತಾಗುತ್ತೆ ಇವ್ರಿಗೆ ಪ್ರಜ್ಞೆ ಇಲ್ಲ ಅಂತ. ಯಾಕೆಂದರೆ ಯಾವತ್ತು ನನ್ನ ಹತ್ತು ಹತ್ತು ವರ್ಷದ ಅಧಿಕಾರದ ಅವಧಿಯಲ್ಲಿ ನಾನು ಯಾವತ್ತೂ ಕೂಡ ನಮ್ಮ ಮನೆಯಿಂದ ತಂದು ಹಾಕಿರ್ತಕ್ಕಂಥ ಫಂಡು ಅಂತ ನಾನು ಹೇಳಿಲ್ಲ. ನಾನು ಆ ಥರ ಹೇಳಿರ್ತಕ್ಕಂಥದ್ದು ಒಂದೇ ಒಂದು ಲೈನ್ ತೋರಿಸ್ಬಿಟ್ರೆ ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ. ನಾನು ಯಾವತ್ತೂ ಹೇಳಿಲ್ಲ. ಬಟ್ ಇವ್ರಿಗೆ ಅದು ಅಭ್ಯಾಸ ಇತ್ತು, ಇವ್ರಿಗೆ ಅಭ್ಯಾಸ ಇತ್ತು. ಕಳೆದ ನಾನು ಇಲ್ಲಿ ಹದಿನಾರು ವರ್ಷಗಳಿಂದ ನೋಡಿರ್ತಕ್ಕಂಥದ್ದು, ಹಿಂದೆ ಕೂಡ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಇವ್ರು ಯಾವ ರೀತಿ ಮಾತನಾಡ್ತಾ ಇದ್ರು ಅನ್ನುವಂಥದ್ದನ್ನ ತಿಳಿ ಹೇಳ್ತಾ ಇದ್ರು. ಆದರೆ ನಾನು ಕೂಡ ಹದಿನಾರು ವರ್ಷಗಳಿಂದ ಕೂಡ ಗಮನಿಸಿರ್ತಕ್ಕಂಥದ್ರಲ್ಲಿ ನಮ್ಮ ತಾತಂದು, ನಮ್ಮ ತಾ ನಮ್ಮಪ್ಪಂದು, ನಂದು ನಂದು ಅಂತ ಇವ್ರಿಗೆ ಅಭ್ಯಾಸ ಇರೋದು. ಅದು ನನಗೆ ಆ ರೀತಿ ಅಭ್ಯಾಸ ಇಲ್ಲ. ಇವತ್ತು ನಾನು ಹಿಂದೆ ಕೂಡ ಸಾಕಷ್ಟು ಸಾವಿರಾರು ಬಾರಿ ಹೇಳಿದ್ದೀನಿ, ಜನ ಪ್ರಶ್ನೆ ಮಾಡಬೇಕು. ಯಾಕಂದರೆ ನಾವು ರಾಜ್ಯಕ್ಕೆ ಕೇಂದ್ರ ರಾಜ್ಯಕ್ಕೆ ತೆರಿಗೆಯನ್ನು ಕಟ್ತೀವಿ, ಕೇಂದ್ರಕ್ಕೆ ತೆರಿಗೆಯನ್ನು ಕಟ್ತೀವಿ. ದುಡ್ಡು ನಾವು ಕಟ್ಟುವಂಥ ತೆರಿಗೆ ಹಣದಿಂದ ಒಂದು ಚರಂಡಿ ಆಗಲಿ, ಒಂದು ಲೈಟ್ ಆಗಲಿ, ಒಂದು ರಸ್ತೆ ಆಗಲಿ, ಅಥವಾ ನೀರಾವರಿ ಏನೇ ಮಾಡಿದ್ರು ಕೂಡ ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣದಿಂದ. ನನಗೆ ಆ ಹೇಳಿಕೆಗಳನ್ನು ನೋಡಿ ಒಂದು ಖುಷಿ ಆಗ್ತಾ ಇರೋದು ಏನಂದರೆ, ಇವತ್ತು ಕನಿಷ್ಠ ಈ ಈಗಲಾದರೂ ಪ್ರಜ್ಞೆ ಬಂದಿದೆಯಲ್ಲ ದುಡ್ಡು ಯಾರ್ದು ಅಂತ. ಇದುವರೆಗೂ ಅವ್ರಿಗೆ ದುಡ್ಡು ಯಾರ್ದು ಅಂತ ಗೊತ್ತಿರಲಿಲ್ಲ. ಪಾಪ ಅವರು ನನ್ನ ನಮ್ಮ ತಾತಂದು, ನಮ್ಮ ಅಪ್ಪಂದು, ನಂದು ಇಷ್ಟೇ ಹೇಳ್ತಾ ಇದ್ದಿದ್ದವರು. ಕನಿಷ್ಠ ಈಗ ಆ ಒಂದು ಪ್ರಜ್ಞೆ ಜ್ಞಾನೋದಯ ಆಗಿದೆಯಲ್ಲ, ಜ್ಞಾನೋದಯ ಆಗಿರೋದ್ರಿಂದ ನನಗಂತೂ ಭಾಳ ಖುಷಿ ಆಗ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ. ಜ್ಞಾನೋದಯ ಆಯ್ತಲ್ಲ, ಈಗಲಾದರೂ ಜ್ಞಾನೋದಯ ಆಯ್ತಲ್ಲ, ಇದು ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣ ಅನ್ನುವಂಥದ್ದು. ಅತೀ ವಿದ್ಯೆ ಇರ್ತಕ್ಕಂಥ ಶಾಸಕರು, ಅತೀ ವಿದ್ಯೆ ಇರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಿಗೆ ಈಗ ಜ್ಞಾನೋದಯ ಆಗಿದೆ ಅಂತ ಖುಷಿ ಆಗ್ತಾ ಇದೆ. ಆ ಹೇಳಿಕೆಗಳನ್ನ ಸರಿಯಾಗಿ ತಿಳ್ಕೊಳ್ಬೇಕು, ಏನ್ ಹೇಳಿದ್ದಾರೆ ಅಂತ. ನಾನು ಇಂಥ ಹೇಳಿಕೆಗಳು ನಾನು ಒಬ್ಬನೇ ಅಲ್ಲೆಲ್ಲ ಕಡಿದು ಕಟ್ಟೆ ಹಾಕ್ಬಿಟ್ಟಿದ್ದೀನಿ ಅಂತ ನಾನು ಹೇಳಿಲ್ಲ. ಮತ್ತೆ ನಮ್ಮ ಮನೆಯಿಂದ ತಂದು ಫಂಡ್ ಹಾಕಿದ್ದೀನಿ ಅನ್ನುವಂಥದ್ದನ್ನ ನಾನು ಎಲ್ಲೂ ಹೇಳಿಲ್ಲ. ಒಂದೇ ಒಂದು ಲೈನ್ ತೋರಿಸಿ, ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಇವರು ಯಾರ್ದೋ ಇವರು ಇವರ ಹೇಳಿಕೆಗಳನ್ನ ನೋಡಿದ್ರೆ ಯಾರೋ ಪಕ್ಕದಲ್ಲಿ ಹೇಳ್ಕೊಟ್ಟು ಮಾತನಾಡ್ದಂಗಿದೆ. ಈಗ ನಾನು ಆ ಥರ ನನ್ನ ಮನೆಯಿಂದ ತಂದು ಹಾಕಿದ್ದೀನಿ ಅಂದ್ರೆ ಅಂತ ಅಂತ ಹೇಳಿಕೆಗಳನ್ನ ಕೊಡಬೇಕು, ಅಥವಾ ನಾನು ಒಬ್ಬನೇ ಕಡಿದು ಕಟ್ಟೆ ಹಾಕಿದ್ದೀನಿ ಅಂದ್ರೆ ಅಂತ ಹೇಳಿಕೆಗಳು ಹೇಳಬೇಕು. ಇದು ಸಾರ್ವಜನಿಕರು ನಾವು ಕಟ್ತಕ್ಕಂಥ ತೆರಿಗೆ ಹಣದಿಂದ ಆಗಿ, ಹೌದು ಎಲ್ರಿಗೂ ಗೊತ್ತಿದೆ, ನಾನೇ ಸಾವಿರಾರು ಸಾರಿ ಹೇಳಿದ್ದೀನಿ, ನಾವು ತೆರಿಗೆ ಕಟ್ಟಿದ ಮೇಲೆ ನಾ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಅನೇಕ ಸಾರಿ ಹೇಳಿದ್ದೀನಿ ನಾನು. ಇವ್ರು ಹೇಳ್ತಾ ಇರ್ಲಿಲ್ಲ, ಇವರು ನಮ್ಮ ತಾತ, ನಮ್ಮಪ್ಪ, ನಾನು ಇಷ್ಟ ಹೇಳ್ತಾ ಇದ್ದಿದ್ದು. ಈಗ ಜ್ಞಾನೋದಯ ಆಗಿದೆ, ಅದಕ್ಕೆ ಖುಷಿ ಆಗ್ತಾ ಇದೆ.
ಹತ್ತು ವರ್ಷ.
ಕಡಲೆ ಬೀಜ ತಿಂದ್ಕೊಂಡಿರ್ಲಿಲ್ಲ ಹತ್ತು ವರ್ಷದಿಂದ. ನಾವು ಕೂಡ ಏನೇನು ಮಾಡಿದ್ವಿ, ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ರಲ್ಲ, ಹತ್ತು ವರ್ಷಗಳ ಕಾಲದಲ್ಲಿ ಏನೇನಾಗಿದೆ, ಎಷ್ಟು ಫಂಡ್ ಬಂದಿದೆ ಚಿಂತಾಮಣಿ ಕ್ಷೇತ್ರಕ್ಕೆ ಅನ್ನುವಂಥದ್ದು ತಗೊಳ್ಳಿ ತಗೊಳ್ಳಿ ಅವ್ರ ಹತ್ರ ತಗೊಳ್ಳಿ, ಸರ್ಕಾರ ಅವ್ರದೇ ಇದೆ. ಏನೇನಾಗಿದೆ ಅನ್ನೋ ಅನ್ನುವಂಥದ್ದನ್ನ ಇವತ್ತು ಗ್ರಾಮೀಣ ಭಾಗದಲ್ಲಿ ನಾವೇನೇನು ಮಾಡಿದ್ವಿ ಎಲ್ರಿಗೂ ಗೊತ್ತು, ಜನರಿಗೆ ಗೊತ್ತಿದೆ. ಜನರಿಗೆ ಇವ್ರಿಗೆ ಗೊತ್ತಿಲ್ಲ, ಜನರಿಗೆ ಗೊತ್ತಿದೆ. ಇವ್ರಿಗೊಬ್ರಿಗೆ ಗೊತ್ತಿಲ್ಲ ಅಷ್ಟೇ, ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.